ನಾನು ಅವನಿಗೆ ಹೆಸರು ಇಡ್ಬೋದಾ? ಇನ್ ಮುಂದೆ ನಿಂಗೆ ಹೆಸರಿದೆ, ಟೋಬಿಯಾ ಟೋಬಿ. ಯಾರು ಕೇಳಿದ್ರು ಇದೇ ಹೆಸರು ಹೇಳಬೇಕು.
ಸೊ ಇವಾಗ ನೀವು ಪ್ರಸ್ತುತ 10th ಸ್ಟ್ಯಾಂಡರ್ಡಲ್ಲಿ ಇದ್ದೀರಾ, ಬಹುಮುಖ ಶಿಕ್ಷಣದ ಹಂತದಲ್ಲಿ ಇದ್ದೀರಾ. ಸೊ ಈ ಹಂತದಲ್ಲಿ ನಿಮ್ಮ ಸಿನಿ ಜರ್ನಿಗೆ ಹೇಗೆ ನಿಮ್ಮ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಶಿಕ್ಷಕರದ್ದು?
ನಾನು ಅಂದರೆ ನೀಲಿಯಕ್ಕಿಯಲ್ಲಿ ನಾನು 2 ತಿಂಗಳು ಸ್ಕೂಲಿಗೆ ಬಂದಿರಲಿಲ್ಲ. ಸೊ 2 ತಿಂಗಳು ನಾನು ಸಿರ್ಸಿಯಲ್ಲಿ ಇದ್ದೆ. ಆಗ ನನಗೆ ಇಲ್ಲಿ ಸ್ಕೂಲಲ್ಲಿ ಏನಾಗುತ್ತೆ ಅಂತ ನಂಗೆ ಗೊತ್ತಿರಲ್ಲಲ್ಲ. ಸೊ ಹಾಗೆ ನನಗೆ ಅಮಿತಾ ಮ್ಯಾಮ್ ಮತ್ತು ಸಫನಾ ಮ್ಯಾಮ್, ತ್ರಿವೇಣಿ ಮ್ಯಾಮ್, ಮತ್ತು ಮ್ಯಾಥ್ಸಿಗೆ ನಮ್ಮ ನಸೀಮಾ ಮ್ಯಾಮ್, ಮೇಘ ಮ್ಯಾಮ್ ಇವರೆಲ್ಲ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನಗೆ ಅಮಿತಾ ಮ್ಯಾಮ್ ಮತ್ತು ಸಫನಾ ಮ್ಯಾಮ್ ಇವರೆಲ್ಲ ಯಾವುದೇ ಒಂದು ಅವ್ರು ಎಷ್ಟೇ ಬ್ಯುಸಿ ಇರಲಿ, ನನಗೆ ಯಾವುದೇ ಒಂದು ಡೌಟಲ್ಲಿದ್ದರೆ ನನಗೆ ಆಗಲೇ ನಾನು ಕಾಲ್ ಮಾಡಿದ ತಕ್ಷಣ ಯಾವ ಡೌಟ್ ಇದೆ ಅಂತ ಕೇಳಿದಾಗ ಓಕೆ ಇದಿದೆ ಅನ್ನೋ ಎಕ್ಸ್ಪ್ಲೇನ್ ಮಾಡ್ತಾರೆ ನನಗೆ.
ಓಕೆ
ಅವರು ಅಟ್ಲೀಸ್ಟ್ ಒಂದು ಅವರ ದಿವಸದಲ್ಲಿ ಎಷ್ಟೇ ಒಂದು ಅವರು ಟೈಮ್ ಸ್ಪೆಂಡ್ ಮಾಡಲಿ, ಅದರಲ್ಲಿ ಹಾಫ್ ಆ್ಯನ್ ಅವರ್ at least ನನಗೆ ಅವರು ಸ್ಪೆಂಡ್ ಮಾಡ್ತಾರೆ.
ಓಕೆ
ಮತ್ತು ನನಗೆ ತುಂಬ ನೋಟ್ಸ್ ಎಲ್ಲ ಬರೀಲಿಕ್ಕಿದ್ದಾಗ, ನಾನು ಸಿರ್ಸಿಯಲ್ಲಿದ್ದಾಗ ನನಗೆ ಅಮಿತಾ ಮ್ಯಾಮ್ ಇವರೆಲ್ಲ ನನಗೆ ನೋಟ್ಸ್ ಬರೆದು ಕೊಡ್ತಿದ್ದರು.
ಹ್ಞೂ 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 ಖುದ್ದಾಗಿ ಅವರೇ ಬರ್ಕೊಡ್ತಾ ಇದ್ರು ನಿಮಗೆ?
ಸೊ ಹಾಂ ಹೌದು, ಟೀಚರ್ ಅವರು ನನಗೆ ಬರೆದು ಕೊಡ್ತಿದ್ದರು.
ವೆರಿ
ಮತ್ತು ತ್ರಿವೇಣಿ ಮ್ಯಾಮ್ ಕೂಡ ನನಗೆ ಸೋಷಲಲ್ಲಿ ಅಂದರೆ ಸೋಷಲ್ ಸ್ವಲ್ಪ ಡಿಫಿಕಲ್ಟೇ, ಅಂದರೆ ಹಿಸ್ಟ್ರಿ ಜಿಯೋಗ್ರಫಿ ಹಾಗೆಲ್ಲ ಬಂದಾಗ ಸ್ವಲ್ಪ ಡಿಫಿಕಲ್ಟಿ ಚಾಪ್ಟರ್ಸ್ ಎಲ್ಲ ಬರ್ತದೆ.
ಹ್ಞೂ ಹ್ಞೂ
ಹಾಗೆ ಇದನ್ನೆಲ್ಲ ನನಗೆ ಮ್ಯಾಮ್ ತುಂಬ ನೀಟಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿಕೊಡ್ತಿದ್ರು. ಸೊ ಇದೊಂದು ಒಂದು ಒಳ್ಳೆ ನನಗೆ ಒಂದು ಪ್ರೋತ್ಸಾಹ ಕೊಟ್ಟಾಗೆ ನನಗೆ ಅನಿಸ್ತದೆ.
ಅಮನ್ ನನ್ನ ಸ್ಟೂಡೆಂಟ್, 6th, 7th ಮತ್ತು 8ತಲ್ಲಿ ನನ್ನ ಸ್ಟೂಡೆಂಟ್ ಆಗಿದ್ದ. ಅಮನ್ ಬಗ್ಗೆ ಹೇಳಬೇಕಂದ್ರೆ ಅವನು ಬಹುಮುಖ ಪ್ರತಿಭೆ.
ಓದಿನಲ್ಲಾಗಲಿ, ಕ್ರೀಡೆಯಲ್ಲೇ ಆಗಲಿ, ಡ್ರಾಮಾ, ಸಿಂಗಿಂಗ್, ಆರ್ಟ್, ಯಾವುದೇ ಕಾಂಪಿಟೇಷನ್ ಸ್ಕೂಲಲ್ಲಿ ಮಾಡಿದರೆ ಅವನು ಒಂದು ಹೆಸರು ಕೊಡ್ತಾನೆ. ಬರೀ ಹೆಸರು ಕೊಡೋದು ಮಾತ್ರ ಅಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಪ್ರೈಸ್ ಇದ್ದೇ ಇದೆ ಅವನಿಗೆ. ಮತ್ತು ಅವನು ಈ 3 ವರ್ಷ ನಮ್ಮ ಸೆಕ್ಷನಲ್ಲಿ ಇದ್ದಾಗ ಅವನ ಟೀಚರ್ಸ್ ಒಟ್ಟಿಗೆ ಅವನ ನಡವಳಿಕೆ ತುಂಬ ಗೌರವ, ಟೀಚರ್ಸ್ ಅಂದರೆ ಹಿರಿಯರೆಂದರೆ ತುಂಬ ಗೌರವ ಅವನಿಗೆ. ಅವನ ಸಹಪಾಠಿಗಳೊಟ್ಟಿಗೆ ಒಳ್ಳೆಯ ಮಿತ್ರನಾಗಿದ್ದ ಅವನು. ತಾನು ಒಂದು ಫಿಲ್ಮ್ ಫೀಲ್ಡಲ್ಲಿದ್ದೇನೆ, ಲೈಮ್ಲೈಟಲ್ಲಿದ್ದೇನೆ, ಸೂಪರ್ ಹೀರೋ ಅಂತ ಯಾವ ಜಂಬ ಇಲ್ಲ, ಆರ್ಡಿನರಿ ಬಾಯ್ ಆಗಿ ಎಲ್ಲರೊಟ್ಟಿಗೆ ಬೆರೆತು ಎಲ್ಲರಿಗೆ ಸಹ ಅವನ ಸಹಕಾರ ಸಹ ಇದೆ ಅವನಿಗೆ. ಅವನ ಹತ್ರ ಯಾರಾದರೂ ಏನೋ ಸಹಾಯ ಕೇಳಿ ಬಂದರೆ ಅವನು ಅವರಿಗೆ ಸಹಾಯ ಮಾಡ್ತಾನೆ. ಟೋಟಲಾಗಿ ಹೇಳಬೇಕಂದ್ರೆ he is really a super hero.
As a person, Aman is a very sweet, talented child. He's a true and an honest child. He always approaches to whatever doubts he has. And whenever he is on leave too, he makes it a point that he comes and completes his work, and he does all his stuff. He keeps everything ready. The tests are prepared. So I can give him a 10 on 10 on him when it comes to academics and the talent. You all are witnessing him on screen. So it's a very, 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 cherishing moment for Prestige, and it's a proud moment that we are getting an opportunity to teach such a good and a smart boy, an actor like Aman. So I'm wishing him all the very best for his journey.
ವಿದ್ಯೆಗೆ ವಿನಯವೇ ಭೂಷಣ ಅಂತ ನಾವು ಹೇಳ್ತೇವೆ. ಅದು ಅವನಿಗೆ ಬಹುಶಃ ಬಹಳ ಚೆನ್ನಾಗಿ ಒಪ್ಪುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಈಗ ಒಂದು ಕೆಲವರು ಸ್ಟೂಡೆಂಟ್ಸ್ ಸ್ಟಡೀಸಲ್ಲಿ ಇರ್ತಾರೆ, ಆದರೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಇರೋದಿಲ್ಲ. ಸ್ಟಡೀಸಲ್ಲಿ ಸ್ವಲ್ಪ ಹೆಚ್ಚು ಅಂದರೆ ಸ್ವಲ್ಪ ಆ್ಯಟಿಟ್ಯೂಡ್ ಬರೋದು ಸಹಜ. ಆದರೆ ಈ ಮಗುವಿಗೆ ಹೇಗಂದರೆ ಸ್ಟಡೀಸಲ್ಲಿ ಇದ್ದಾನೆ, singing, dancing, drama, mimicry, everything, everywhere he is there, but still attitude ಅನ್ನೋದು ಬಂದಿಲ್ಲ. ಅಂದ್ಕೊಂಡೇ ಇರಲಿಲ್ಲ ಅವನಿಗೆ ಇಷ್ಟು ದೊಡ್ಡ ಅವಕಾಶ ಬರುತ್ತೆ ಅಂತ ಹೇಳಿ. ಆದರೆ ಅವಕಾಶ ಅವನಿಗೆ ಬರಲೇಬೇಕು, he deserve it. ಯಾಕಂದರೆ ಎಲ್ಲ ಕ್ಷೇತ್ರದಲ್ಲಿ ಇರುವಾಗ ಈ ಕ್ಷೇತ್ರದಲ್ಲಿ ಹೆಚ್ಚಾಗಿ ಅವನನ್ನು ಅವನು ಪಳಗಿಸಿಕೊಳ್ತಾ ಇದ್ದಾನೆ. ಮತ್ತು ಅವನ ತಾಯಿ ಕೂಡ ಅದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಸಹಾಯ ಸಿಗ್ತಾ ಇದೆ ಅವರಿಂದ. ಇರಲಿ, ದೇವರು ಅವನ ಏನೆಲ್ಲ ಆಶಯ ಪಡ್ಕೊಂಡಿದ್ದಾನೆ ಈ ಕ್ಷೇತ್ರದಲ್ಲಿ ಮುಂದುವರಿಲಿಕ್ಕೆ, ಆ ದೇವರು ಅವನಿಗೆ ಎಲ್ಲ ಆಶೀರ್ವಾದವನ್ನು ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಕೇಳ್ಕೊಳ್ತಾನೆ.
ಅಮನ್ ಬಗ್ಗೆ ಹೇಳಬೇಕಂದ್ರೆ ಅವನೊಬ್ಬ ಒಳ್ಳೆ ಟ್ಯಾಲೆಂಟೆಡ್ ವಿದ್ಯಾರ್ಥಿ. ಅವನು ಯಾವುದೇ ಹೋಮ್ವರ್ಕ್ ಆಗಲಿ ಏನಾರು ಕೊಟ್ಟರು ಅದನ್ನು ಅಚ್ಚುಕಟ್ಟಾಗಿ ಇನ್ ಟೈಮಲ್ಲಿ ಮಾಡ್ತಾನೆ. ಶೂಟಿಂಗ್ ಮತ್ತು ಈ ಅವನ ಈ ಎಜುಕೇಷನ್ ಏನಿದೆ ಬ್ಯಾಲೆನ್ಸ್ ಆಗಿ ತಗೊಂಡು ಹೋಗ್ತಾ ಇದ್ದಾನೆ.
ಈಗ ಬಾಲನಟನಾಗಿ ಅವನು ಸಿನಿಮಾಗಳಲ್ಲಿ ನಟನೆ ಮಾಡ್ತಿದ್ದಾನೆ. ಇನ್ ಫ್ಯೂಚರಲ್ಲಿ ಹೀರೋ ನಾಯಕ ನಟನಾಗಿ ಸಹ ಅವನು ಮಿಂಚಲಿ ಅಂತ ನಾವು ಆಶಿಸ್ತೇವೆ.
ಅಮನ್ ಎಸ್ ಕರ್ಕೇರ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಈವನ್ ಅಮನ್ಗೆ ನಾನು 8th ಸ್ಟ್ಯಾಂಡರ್ಡಲ್ಲಿ ಕನ್ನಡವನ್ನು ಕಲಿಸ್ತಾ ಇದ್ದೆ. ಅವನು ಎಷ್ಟು ಒಳ್ಳೆ ಹುಡುಗ ಅಂದರೆ ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಬಹಳ ಮುಂದೆ ಇದ್ದಾನೆ. ಅದು ಸಿಂಗಿಂಗ್ ಇರ್ಬೋದು, ಡ್ಯಾನ್ಸಿಂಗ್ ಇರ್ಬೋದು. ಅವನೊಬ್ಬ ಒಳ್ಳೆ ಡ್ಯಾನ್ಸರ್. ಅವನ ಡ್ಯಾನ್ಸ್ ಶಾಲೆಯ ಹಲವಾರು ಕಾರ್ಯಕ್ರಮಗಳಲ್ಲಿ ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಹಾಗೆಯೇ ಗಿಟಾರ್ ನುಡಿಸ್ತಾನೆ. ಯಕ್ಷಗಾನದಲ್ಲಿ ಈಗ ರೀಸೆಂಟ್ ಆದಂತಹ ನಮ್ಮ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಯಕ್ಷಗಾನ ಕುಣಿತವನ್ನು ಮಾಡಿದ್ದಾನೆ. ಹಾಗೆ ಎಲ್ಲ ರಂಗದಲ್ಲೂ ಎತ್ತಿದ ಕೈ ಅಂತ ಹೇಳ್ಬೋದು. ಇತ್ತೀಚಿನ ಬೆಳವಣಿಗೆಯಲ್ಲಿ ಅವನು ಫಿಲ್ಮಲ್ಲಿ ಸ್ಟಾರ್ ಆಗಿ ಹೊರಹೊಮ್ತಾ ಇದ್ದಾನೆ. ಇದು ನಮ್ಮೆಲ್ಲರಿಗೆ ಬಹಳ ಸಂತೋಷದ ವಿಚಾರ. ನನ್ನ ಕನ್ನಡ ಕ್ಲಾಸಲ್ಲಿ ಬಹಳ ಸ್ಪಷ್ಟವಾಗಿ ಕನ್ನಡವನ್ನು ಮಾತಾಡ್ತಾನೆ. ನಾವು ಯಾವುದೇ ಪ್ರಶ್ನೆ ಕೇಳಿದರೂ ತಟ್ಟ ಅಂತ ಉತ್ತರ ಕೊಡ್ತಾನೆ. ಅದೊಂದು ನಾನು ಕನ್ನಡ ಟೀಚರ್ ಆಗಿ ನನಗೆ ಒಂದು ಹೆಮ್ಮೆಯ ವಿಚಾರ.
ಸೊ ನೋಟ್ಸ್ ಎಲ್ಲ ಟೀಚರ್ಸ್ಗಳೇ ಬರ್ಕೊಡ್ತಾ ಇದ್ರು ಅಂತ ಹೇಳಿದ್ರೆ ನೀವು.
ಹಾಂ,
ಇನ್ನು ಸ್ಟಡೀಸ್ ಬಗ್ಗೆ ಅಂತ ಹೇಳುವಾಗ ಕೆಲವು ಮ್ಯಾಥಮ್ಯಾಟಿಕ್ಸ್ ಆಗಿರ್ಬೋದು, ಅದೆಲ್ಲ ನಾವು ಏನಂದರೆ ನೋಟ್ಸನ್ನು ಪ್ರಿಪೇರ್ ಮಾಡಿದಷ್ಟು ಈಸಿ ಇರೋದಿಲ್ಲ, ನಾವು ಖುದ್ದಾಗಿ ಇದ್ದು ಕಲ್ತ್ಕೊಳ್ಬೇಕಂತ ಅನಿಸುತ್ತೆ.
ಹೌದು.
ಸೊ ಇದನ್ನು ನೀವು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ ನೀವು?
ಅಂದರೆ ನಾನು ನನಗೆ ಸ್ವಲ್ಪ ಮ್ಯಾಥ್ಸಲ್ಲಿ ನನಗೆ ಮ್ಯಾಥ್ಸ್ ಅಂದರೆ ಇಂಟ್ರೆಸ್ಟ್ ನನಗೆ ಮಾಡೋದಂದರೆ. ಸೊ ನನಗೆ ಯಾವುದೆಲ್ಲ ಸಮ್ಸ್ ಎಲ್ಲ ಡೌಟ್ ಇತ್ತು, ನಾನು ನಸೀಮಾ ಮ್ಯಾಮ್ಗೆ ಕಾಲ್ ಮಾಡ್ತಿದ್ದೆ. ಹಾಗೆಯೇ ಕಾಲ್ ಮಾಡಿದಾಗ ಅವ್ರು ನನಗೆ ಓ ಹೀಗೀಗೆ ಮಾಡೋದು ಅಂತ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಿದ್ರು. ಹಾಗೆ ನಾನು ಸಿರ್ಸಿಯಲ್ಲಿ ಇದ್ದಾಗ ಕೂಡ, ಅಂದರೆ ಬಂದ ನಂತರ ನನಗೆ ಡೈರೆಕ್ಟ್ ಎಕ್ಸಾಮ್ ಇತ್ತು. ಸೊ ಆಗ ಅಲ್ಲಿದ್ದಾಗ ನಾನು ಕೂತ್ಕೊಂಡು ಅವರಿಗೆ ಕಾಲ್ ಮಾಡಿದಾಗ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು. ನಾನು ಆಗ ಸಮ್ಸ್ ಎಲ್ಲ ಮಾಡ್ತಾಯಿದ್ದೆ. ಸೊ ಹೀಗೆ ಈ ರೀತಿಯಲ್ಲಿ ಎಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ನಸೀಮಾ ಮ್ಯಾಮ್.
ಓಕೆ, ಸೊ ಸಂಸ್ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಕೊಡೋದು ಅಥವಾ ಇದು ಮಾಡೋದು ಅಂತ ಹೇಳಿ.
ಹೌದು,
ಸೊ ನಿಮ್ಮ ಇವಾಗ ಸ್ಟಡೀಸ್ ಕೂಡ ಇದೆ, ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೂಡ ಇದೆ, ಮತ್ತೊಂದು ಕಡೆ ನೀವು ಬಾಲನಟರಾಗಿ ದೊಡ್ಡ ಪರದೆ ಮೇಲೆ ಕೂಡ ಮಿಂಚ್ತಾ ಇದ್ದೀರಾ. ಈ ಬ್ಯಾಲೆನ್ಸ್ ಅನ್ನೋದು ತುಂಬ ಮುಖ್ಯ.
ಹೌದು.
ಸ್ಟಡಿ ಬ್ಯಾಲೆನ್ಸನ್ನು ಅದರ ಜೊತೆಗೆ ಕೆರಿಯರ್ ಬ್ಯಾಲೆನ್ಸನ್ನು ಇಷ್ಟು ಸಣ್ಣ ಪ್ರಾಯದಲ್ಲಿ ನೀವು ಮಾಡ್ತಿರೋದು ಹೇಗೆ ಮಾಡ್ತಾ ಇದ್ದೀರಾ ನೀವು?
ಇದೆಲ್ಲ ನನ್ನ ಅಮ್ಮನಿಂದ. ಅವ್ರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನನಗೆ ಎಷ್ಟೇ ಕಷ್ಟ ಇರಲಿ, ನನಗೆ ಯಾವುದೇ ಒಂದು ಡೌಟ್ ಇರಲಿ ಅಥವಾ ಯಾವುದೇ ಒಂದು ಕಷ್ಟದಲ್ಲಿ ನನ್ನ ಅಮ್ಮ ನನಗೆ ಭಾಗಿಯಾಗ್ತಾರೆ. ಅವ್ರು ನನಗೆ, ನಾನು ಅವ್ರಿಗೆ ಎಷ್ಟು thanks ಹೇಳಿದರೂ ಕೂಡ ಸಾಕಾಗಲಿಕ್ಕಿಲ್ಲ.
Talking about Aman, the name indicates peace, Shanti. According to his name, I have seen that Aman is a child who loves, who is honest, truthful, and he loves everything which is good around him.
And we are all proud enough to have the opportunity to teach him, to guide him, to train him. A very respectful child, well disciplined, and we are all happy to have him amongst us. And today when we see him on the big screen, our happiness is multiplied. I wish all the best for his future endeavors. Whenever Aman finds anything difficult, especially in case of studies and in math, he feels free to come and ask doubt, clarify his doubts, and whatever is taught to him, he tries to follow it. He tries to incorporate whatever is guided to him.
He is doing exceptionally good in both academics as well as his extracurricular activities. So I can say that he is a multi-talented person. His two movies were released recently where he has done exceptionally well. He is balancing well between his studies because he is in grade 10 and he has to focus on his board exams. So he is giving his 100% here. Apart from that, he is a cabinet member in the school also, where he is doing his duties wholeheartedly. I wish him all the best. May God help him to be very successful in his future career in the film industry. And also we want him to score well for our school in the board exams and make us proud.
Miss ಆದ ಕ್ಲಾಸಸ್ಸನ್ನೆಲ್ಲ ಸಂಜೆ ಬಂದು ಕೇಳ್ತಾ ಇದ್ದ. ಒಂದು ಅಂದರೆ ಅವನ ವಾಪಸ್ ಬಂದ ಮೇಲೆ, ಶೂಟಿಂಗ್ ಎಲ್ಲ ಮುಗಿಸಿ ಬಂದ ಮೇಲೆ ಕೇಳ್ತಿದ್ದ ಹೇಗೆ ಮಾಡೋದು, ಅದನ್ನೆಲ್ಲ ಎಕ್ಸ್ಟ್ರಾ ಕ್ಲಾಸಸ್ ಥರ ಕೂತ್ಕೊಂಡು ಕಲಿತಾ ಇದ್ದ. ಅದಲ್ಲದೆ ಮತ್ತೆ ಅವನಿಗೆ ಒಂದು ಲಾಸ್ಟ್ ಇಯರ್ ಕೊರೋನಾ ಟೈಮಲ್ಲಿ, ಆ ಟೈಮಲ್ಲಿ ಆನ್ಲೈನ್ ಸ್ಟಾರ್ಟ್ ಆದ ಮೇಲೆ, ಅದಾದ ನಂತರ ಅದನ್ನು ಕೂಡ ಅಡ್ವಾಂಟೇಜ್ ಆಗಿ ತಗೊಂಡು ಅವನು ಆನ್ಲೈನ್ ಕ್ಲಾಸ್ ಶೂಟಿಂಗ್ ಟೈಮಲ್ಲಿ ಕೂಡ ತುಂಬ ಸಲ ಆನ್ಲೈನ್ ಕ್ಲಾಸ್ ತಗೊಂಡಿದ್ದಾನೆ. ಆನ್ಲೈನಲ್ಲಿ ನಾನು ಅವನಿಗೆ ಹೇಳಿಕೊಟ್ಟಿದ್ದೇನೆ ಹೇಗೆ ಮಾಡೋದು ಮ್ಯಾಥ್ಸ್ ಅಂತ. So just preparing for exams ಅಂತೇಳಿ. ಸೊ ತುಂಬ ಕ್ಲಾಸಸ್ ಮಿಸ್ ಆದಾಗ ಆಲ್ಮೋಸ್ಟ್ 20-30 ಡೇಸ್ ಅವನು ಇರಲಿಲ್ಲ. ಸೊ ಅದನ್ನು ಆನ್ಲೈನಲ್ಲಿ ಜಸ್ಟ್ ಅಂದರೆ ತುಂಬ ಎಲ್ಲ ಹೇಳಿಕೊಡ್ಲಿಕ್ಕಾಗಲ್ಲ, ಕವರಪ್ ಮಾಡಿದಾಗೆ ಕಲ್ತಿದ್ದಾನೆ. ಶೂಟಿಂಗ್ ಟೈಮಲ್ಲಿನೂ ಅವನು ಕೂತ್ಕೊಂಡು ಆನ್ಲೈನಲ್ಲಿ ಕೂತ್ಕೊಂಡು ಕಲ್ತಿದ್ದಾನೆ.
ಸೊ ಕೆರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನಾನು ನೋಡಿದೆ, ನಿಮ್ಮ ಶಿಕ್ಷಕರ ಮಾತುಗಳನ್ನು ಕೂಡ ಕೇಳಿದಾಗ ಏನಂದರೆ ತುಂಬ ಕ್ವೈಟ್ ಇರ್ತಾನೆ, ಹ್ಯೂಮನ್ ಬೀಯಿಂಗ್ ಒಳ್ಳೆದಿದೆ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾನೆ, ಇದೇ ಅವನಿಗೆ ಒಂದು ಶ್ರೇಯಸ್ಸಿನ ಹಾದಿ ಅಂತ ಹೇಳಿ. ಸೊ ಈ ಥರ ಇರುವಂಥ ಹುಡುಗ ನಟನಾ ಕ್ಷೇತ್ರ ಅಂತ ಹೇಳುವಾಗ ಭಿನ್ನವಾಗಿರುತ್ತೆ. ಯಾಕೆಂದರೆ ಅಲ್ಲಿ ಕ್ಯಾರೆಕ್ಟರ್ ವೈಸಸ್ ಡಿಫ್ರೆನ್ಸ್ ಇರುತ್ತೆ, ನಾವು ನಮ್ಮದಲ್ಲದಂತಹ ಒಂದು ರೀತಿಯನ್ನು ತೋರ್ಪಡಿಸುವಂತ ಹೇಳಿ. ಸೊ ಈ ಅಭಿರುಚಿ ಹೇಗೆ ಬೆಳೆಯಿತು ನಿಮಗೆ ಅಂತ ಹೇಳಿ?
ಆ್ಯಕ್ಚುಲಿ ನನಗೆ ಆ್ಯಕ್ಟಿಂಗಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಅಂದರೆ ನಾನು ಹೀಗೆ ಸ್ಕೂಲಲ್ಲೆಲ್ಲ ಆ್ಯಕ್ಟಿಂಗ್ ಹೀಗೆ ಯಾವುದಾದ್ರು ಚಿಕ್ಕ ಚಿಕ್ಕ ಕಾಂಪಿಟೇಷನ್ಗೆಲ್ಲ ಸೇರಿ ಪ್ರೈಸಸ್ ಎಲ್ಲ ವಿನ್ ಆಗ್ತಿದ್ದೆ. ಹಾಗೆ ಸ್ವಲ್ಪ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತು. ಆಮೇಲೆ ಫಿಲ್ಮ್ ಇಂಡಸ್ಟ್ರಿಗೆ ಸೇರಿದ ನಂತರ ಸ್ವಲ್ಪ ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿ ಆಗ್ತಾನೆ ಹೋಯಿತು. ಆಮೇಲೆ ಕ್ಲಾಸಲ್ಲಿ ಹೇಳಬೇಕಾದ್ರೆ ನಾನು ಜಾಸ್ತಿ ಯಾರ ಹತ್ರನೂ ಮಾತಾಡೋಕೆ ಒಂದು ಎರಡು ಫ್ರೆಂಡ್ಸ್ ಅಷ್ಟೇ. ಕೆಲವರನ್ನು ಯಾರು ಮೇಯ್ನು ಒಳ್ಳೆ ಕಲಿಯೋರಿದ್ದಾರೆ ಮತ್ತು ಯಾರು ಒಳ್ಳೆ ಬಿಹೇವಿಯರ್ ಅವರಿದ್ದಾರೆ ಅವ್ರ ಜೊತೆನೇ ಸ್ವಲ್ಪ ಫ್ರೆಂಡ್ಸ್ ಆಗಿರ್ತೀನಿ ನಾನು. ಮತ್ತು ಅದೇ ಟೀಚರ್ಸ್ ಬಗ್ಗೆ ಹೇಳಬೇಕಾದ್ರೆ ಅವ್ರು ಕೂಡ ನನಗೆ ತುಂಬ ಸಪೋರ್ಟ್ ಎಲ್ಲ ಮಾಡ್ತಾರೆ.
Okay.
If I have to say anything about Aman, I can tell that he is a well-mannered boy. And even though he is an actor or he is working for such big cinemas such as Toby or Sapta Sagaradaache, we never felt that in the school because he used to be just like normal. How other students are, the similarly, even he would behave. We never felt like, okay, he is an actor or something like that. And when I saw him on the big screen, I was very glad. I was getting goosebumps. It was like, yeah, it's my student who is on the screen, that too in the big screen. It was a very good moment, I can say. Yeah, I would like to say all the very best for his future endeavors, and I want to see him as a star, just like Rakshit Shetty or Sudeep, just like that, I want to see Aman. That is my wish.
In class, he's a very good student. He's actively participating in all the competitions, like whatever science competitions we do. He's a good performer, as well as he has won the first prize also in science competition, whatever we have conducted. With this, even he is also there in the cabinet member. He is one of the cultural minister. So with the academic, he also manages with the discipline of the school also. So he's quite good in studies as well as in the academics.
ಯಾವುದೋ ಒಂದು ಎಕ್ಸ್ಪ್ಲನೇಷನ್ ಮಾಡ್ತಾ ಇರಬೇಕಾದ್ರೆ ಅವನದೇ ಲೋಕದಲ್ಲಿ ಇರ್ತಾನೆ. ಬಟ್ ಆ ಲೋಕದಿಂದ ಇಂಪಾರ್ಟೆಂಟ್ ಏನಾದರೂ ಟಾಪಿಕ್ ಬಂದಾಗ ಅವನ ಆ ಇರುವ ಯೋಚನೆ ಇರುವ ಲೋಕದಿಂದ ಬಂದು ಆ ಸಬ್ಜೆಕ್ಟನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನೋಡ್ತಾನೆ. ಅರ್ಥ ಆಗದಿದ್ದಾಗ ನನ್ನನ್ನು ಬೇರೆ ಕಡೆ ಬಂದು ಸರ್ ನನಗೆ ಇದೊಂದು ಹೇಳಿಕೊಡಿ ಅಂತ ಹೇಳ್ತಾನೆ. ಆ ಒಂದು ಹುಮ್ಮಸ್ಸನ್ನು ಕಾಣಲಿಕ್ಕೆ ಪ್ರತಿಯೊಂದು ಸ್ಟೂಡೆಂಟಿಂದ ಬಯಸ್ತೇನೆ ನಾನು ಅಂತ. ಸೊ ಅದನ್ನು ಆ ಮಕ್ಕಳು ಯಾವಾಗಲೂ ಕೂಡ ಅವರನ್ನು ಕಲೀಲಿಕ್ಕೆ ಅಂತ ನಮ್ಮ ಹತ್ರ ಬಂದಾಗ ನಮಗೆ ಹೇಳಿಕೊಡ್ಲಿಕ್ಕೆ ಆಗುವ ಖುಷಿಯೇ ತುಂಬ ಖುಷಿಯಾಗುವಂಥದ್ದು. ಸೊ ಆ ಒಂದು ಕ್ಯಾರೆಕ್ಟರ್ ಅಮನಲ್ಲಿ ಕಂಡಿದ್ದೇನೆ.
ಮತ್ತು ನಾನು ಇಷ್ಟೆಲ್ಲ ಫಿಲ್ಮಿಗೆ ಹೋಗಬೇಕಾದ್ರೆ ಅಚುಲನ ಕೂಡ ಅವ್ರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದರೆ ನನ್ನ ಅಮ್ಮ ಮತ್ತು ಅಪ್ಪ, ಅಮ್ಮ ಸ್ಕೂಲ್ ಬ್ಯುಸಿಯಲ್ಲಿರ್ತಾರೆ ಮತ್ತು ಅಪ್ಪ ಅವ್ರದ್ದು ಕೆಲಸದಲ್ಲಿ ತುಂಬ ಬ್ಯುಸಿ ಇರ್ತಾರೆ. ಸೊ ಅಚುಲಣ್ಣ ಇವರು ನಾನು ಎಲ್ಲಿ ಬ್ಯಾಂಗ್ಳೂರಾಗಲಿ ಸಿರ್ಸಿ ಆಗಲಿ ಎಲ್ಲೂ ಹೋಗೋದಾದರೂ ಇವರೇ ನಮ್ಮನ್ನು ಕರ್ಕೊಂಡು ಹೋಗೋದು, ನನ್ನನ್ನು ಕೂಡ ಮತ್ತು ನನ್ನ ತಮ್ಮನನ್ನು ಕೂಡ.
ಹ್ಮ್ ಹ್ಮ್ ಹ್ಮ್.
ಹಾಂ, ಇವರು ಎಲ್ಲಿ ಯಾವುದೇ ಒಂದು ಚಿಕ್ಕ ಫಂಕ್ಷನ್ ಆಗಲಿ, ಯಾವುದೇ ಒಂದು ಪ್ರಶಸ್ತಿ ಸಿಗೋದಾಗಲಿ ಅಥವಾ ಯಾವುದೇ ಫಿಲ್ಮ್ಸ್ ಆಗಲಿ, ಎಲ್ಲ ಕಡೆಗೂ ನನ್ನ ಆಚುಲಣ್ಣವೇ ಕರ್ಕೊಂಡು ಹೋಗೋದು.
ಓಕೆ.
ಹಾಗೆ ಇವರಿಗೆ ಕೂಡ ನಾನು ತುಂಬಾ thanks ಹೇಳಲು ಇಷ್ಟಪಡ್ತೇನೆ.
ರಿಯಲಿ ಸೇಫ್ಟಿ ಮುಖ್ಯ. ತಾಯಿಯ ಸ್ಥಾನದಲ್ಲಿದ್ದುಕೊಂಡು ಅವರು ಕೂಡ ನಿಮ್ಮನ್ನ ಸಾಲ್ತಾ ಅಂತ ಹೇಳಿದ್ರು.
ಹೌದು.
ಅದೇ ಅಮ್ಮನನ್ನು ಕರ್ಕೊಂಡು ಹೋಗುವಾಗ ನನ್ಗೇನು ಅಷ್ಟು ತಲೆ ಬಿಸಿ ಏನು ಆಗ್ತಿರ್ಲಿಲ್ಲ. ಯಾಕಂದ್ರೆ ಸ್ವಲ್ಪ ದೊಡ್ಡದಿದ್ದ ಅವನು, 4ನೇ ಕ್ಲಾಸಲ್ಲಿ ಏನೋ ಇದ್ದ ಅಮ್ಮನನ್ನು ಕರ್ಕೊಂಡು ಹೋಗುವಾಗ. ಅಲ್ಲಿ ಹೋಗಿ ಏನು ಹೇಳಿದ್ರೆ ಒಂದು ಕೇಳ್ತಾ ಇದ್ದ.
ಮತ್ತೆ ಆಗ ಅಷ್ಟೇನು ಮೊಬೈಲ್ ಏನು ಯೂಸ್ ಆಗ್ತಿರ್ಲಿಲ್ಲ. ಅಮ್ಮ ಅಂದ್ರೆ ನಮ್ಮ ಇದರಲ್ಲಿ ಯಾರು ಸಹ ಮಕ್ಕಳು ಮೇಲೆ ಹೋಗ್ಲಿಕ್ಕೆ ಅಷ್ಟೇನು ಇದಿಲ್ಲ. ಯಾಕೆಂದ್ರೆ ನಾನು ಹೋಗುದು ಯಾಕೆಂದ್ರೆ ಒಂದು ಮಕ್ಕಳು ಈಗ ಒಂದು ಸ್ವಲ್ಪ ಮೇಲೆ ಹೋಗ್ತಿದ್ದಾರೆ, ಅದಕ್ಕಾಗಿ ನಾನು ಜಾಸ್ತಿ ಹೋಗ್ತಿದ್ದೆ ಅವರ ಇದಕ್ಕೆಲ್ಲ ಶೂಟಿಂಗಿಗೆ.
ಮತ್ತಷ್ಟು ಜನಗಳನ್ನ ಅಭಿಮಾನದಿಂದ ಈ ನನ್ನ ಜರ್ನಿಗೆ ಸಹಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೆನಪಿಸಿಕೊಳ್ಳುವಂತಹ ವ್ಯಕ್ತಿಗಳು ಯಾರಾದರೂ ಇದ್ರೆ?
ಪರ್ಲ್ ಮ್ಯಾಮ್ ಮತ್ತು ನಮ್ಮ ಸ್ಕೂಲಲ್ಲಿ ಪರ್ಲ್ ಮ್ಯಾಮ್ ಮತ್ತು ಮೇಘ ಮ್ಯಾಮ್ ಇವರು ಕೂಡ ನನಗೆ ತುಂಬ ಹೆಲ್ಪ್ ಮಾಡ್ತಿದ್ದರು ಈ ಸ್ಕೂಲಲ್ಲಿ. ಆದರೆ ಅವರೀಗ ರೀಸೆಂಟ್ಲಿ ಸ್ಕೂಲ್ ಬಿಟ್ಟಿದ್ದಾರೆ. ಆದರೆ ಈಗ ಕೂಡ ಅವ್ರು ಸ್ಕೂಲ್ ಬಿಟ್ಟಿರಲಿ ಬಿಡದಿರಲಿ, ನಾನು ಯಾವುದೇ ಒಂದು ಚಿಕ್ಕ ಡೌಟ್ ಇದ್ದರೂ ಕೂಡ ನಾನು ಅವ್ರಿಗೆ ಜಸ್ಟ್ ಸ್ವಲ್ಪ ಮೆಸೇಜ್ ಹಾಕಿದಾಗ ಅವರು ಇಮಿಡಿಯೇಟ್ಲಿ ರಿಪ್ಲೈ ಮಾಡ್ತಾರೆ ನನಗೆ. ಯಾವುದೇ ಒಂದು ಡೌಟ್ ಇರಲಿ ಆಗಲೇ ತಕ್ಷಣ ಕ್ಲಿಯರ್ ಮಾಡ್ತಾರೆ. ಪರ್ಲ್ ಮ್ಯಾಮ್ ಅವರು ಸೈನ್ಸ್ ಟೀಚರ್, ಹಾಗೆ ಅವರಿಗೆ ತುಂಬ ನನಗೆ ಡೌಟ್ಸಲ್ಲಿದ್ದಾಗ ಅವ್ರ ಹತ್ರ ಕೇಳ್ತಿದ್ದೆ. ಮತ್ತು ಮ್ಯಾಥ್ಸಲ್ಲಿ ಕೂಡ ನನಗೆ ಕೆಲವೊಮ್ಮೆ ಡೌಟ್ ಇದ್ದಾಗ ಅವ್ರು ನನಗೆ ಹೇಳಿಕೊಡ್ತಿದ್ರು. ಮತ್ತು ಇಂಗ್ಲೀಷಲ್ಲಿ ನನಗೆ ಗ್ರಾಮರ್ ಇದೆಲ್ಲ ಸ್ವಲ್ಪ ತುಂಬಾ ಕಷ್ಟ ಆಗ್ತಿತ್ತು. ಆಗ ಮೇಘ ಮ್ಯಾಮ್ ಇವರು ಕೂಡ ಸ್ಕೂಲ್ ಬಿಟ್ಟಿದ್ದಾರೆ. ಮೇಘ ಮ್ಯಾಮ್ ಇವರು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಗ್ರಾಮರ್ ಆಗಲಿ ಚಾಪ್ಟರ್ಸ್ ಓಕೆ ಸ್ವಲ್ಪ ಅರ್ಥ ಆಗುತ್ತೆ, ಗ್ರಾಮರ್ ಸ್ವಲ್ಪ ಕಲಿಯೋಕ್ಕೆ ಸ್ವಲ್ಪ ಕಷ್ಟ. ಹಾಗೆ ಅಮಿತಾ ಮ್ಯಾಮ್, ಸಫನಾ ಮ್ಯಾಮ್ ಮತ್ತು ಮೇಘ ಮ್ಯಾಮ್ ಇವರೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಸಫನಾ ಮ್ಯಾಮ್ ಈಗ ಅವರು ಒಮ್ಮೆ ಫಾರಿನ್ಗೆ ಹೋಗಿದ್ದರು. ಆಗ ನಂದು ಅಂದರೆ ನಾನಿಲ್ಲಿ ಸ್ಕೂಲಲ್ಲಿ ಎಲೆಕ್ಷನ್ಗೆ ನಿಂತಿದ್ದೆ ಕ್ಯಾಬಿನೆಟ್ ಮೆಂಬರ್ ಆಗಿ. ಸೊ ಆಗ ಒಂದು ಚಿಕ್ಕ ಏನಾದರೂ ಸ್ಪೀಚ್ ಹೇಳಬೇಕಲ್ಲ, ಸೊ ಆಗ ಸಫನಾ ಮ್ಯಾಮ್ ಇಲ್ಲಿ ಇರಲಿಲ್ಲ, ಅವರು ಫಾರಿನಲ್ಲಿದ್ದರು. ನಾನು ಅವರಿಗೆ ಜಸ್ಟ್ ಕಾಲ್ ಮಾಡಿ ಕೇಳಿದೆ, ಮ್ಯಾಮ್ ಅಂದರೆ ಹೀಗೆ ಎಲೆಕ್ಷನ್ಗೆ ಏನೆಲ್ಲ ಹೇಳ್ಬೋದಂತ. ಆಗ ಅವ್ರು ಹೇಳಿದರು, ನಾನು ಜಸ್ಟ್ 2 ಮಿನಿಟ್ಸಲ್ಲಿ ನಾನು ನಿಮಗೆ ಏನು ಹೇಳಬೇಕಂತ ನಾನು ಕಲಿಸಿಕೊಡ್ತೇನಂತ. ಸೊ ಹಾಗೆ ಅವರು ಅದನ್ನು ಕೂಡ ಕಲಿಸಿಕೊಟ್ರು. ನನಗೆ ಒಂದು ಖುಷಿ ಏನಂದರೆ, ಟೀಚರ್ಸ್ ಇಲ್ಲಿ ಇರಲಿ ಇರದಿರಲಿ, ಆದರೆ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅವರು.
ಸಪೋರ್ಟ್ ಮಾಡ್ತಾರಂತ.
Aman S. Karkera was my student in Prestige International School, and I had taught him for 4 years. From the very beginning, he has displayed a unique blend of determination, talent and passion. And it was my privilege to witness his journey from being a bright-eyed student to a budding star on the screen. I was overjoyed when the poster of Toby was released, and I shared the poster on my status too with Aman and Akshan in it. It was indeed a proud moment for me to see my student on a big screen. And as a teacher, there is no greater reward than seeing a student flourish and achieving their full potential, and Aman has just done that.
And I have no doubt that he will continue to achieve greater heights in the future. I also want to appreciate his mother, Babita S. Karkera, who has been the pillar of strength to her kids. I have seen her working hard, and she was the one who saw her children's skill and brought it to the public attention. Hats off to her too. And once again, congratulations, Aman. You have really made me proud. All the very best for your future endeavors.
Aman ಬಗ್ಗೆ ಹೇಳಬೇಕು ಅಂದರೆ ಅಮನ್ ಒಬ್ಬ ತುಂಬ ಡಿಸಿಪ್ಲಿನ್ಡ್, ಟ್ಯಾಲೆಂಟೆಡ್, ಬ್ರಿಲಿಯಂಟ್ ಹುಡುಗ. ಶೂಟಿಂಗ್ ಟೈಮ್ನಲ್ಲಿ ಕ್ಲಾಸ್ ಮಿಸ್ ಆದರೂ ಸಂಜೆ ಟೀಚರ್ಸ್ ಫ್ರೀ ಟೈಮ್ ನೋಡ್ಕೊಂಬಂದು ಮ್ಯಾಮ್ ಹೇಳ್ಕೊಡ್ತೀರಾ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದ. ಅಮನ್ ನಮ್ಮದೇ ಸ್ಕೂಲ್ ಬಬಿತಾ ಮ್ಯಾಮ್ ಮಗ. ಸೊ ಸಂಜೆ ಸ್ಕೂಲ್ ಮುಗಿಸಿ ಮಕ್ಕಳೆಲ್ಲ ಮನೆಗೆ ಹೋದ್ಮೇಲೆ ನಮಗೆ ಟೀಚರ್ಸ್ಗೆ ಸ್ವಲ್ಪ ಫ್ರೀ ಟೈಮ್ ಸಿಗ್ತಾಯಿತ್ತು. ಆ ಫ್ರೀ ಟೈಮಲ್ಲಿ ನಾನು ಅವನಿಗೆ ಹೇಳ್ಕೊಡ್ತಾಯಿದ್ದೆ. ಖುಷಿ ವಿಚಾರ ಏನಪ್ಪ ಅಂದರೆ ಅದನ್ನೆಲ್ಲ ಅವನಿನ್ನೂ ಮರ್ತಿಲ್ಲ. ಅವಕಾಶ ಸಿಕ್ಕಾಗೆಲ್ಲ ಅದನ್ನ ನೆನ್ಪು ಮಾಡ್ಕೊತಾ ಇರ್ತಾನೆ. ಅಮನ್ಗೆ ಟೀಚರ್ಸ್ ಅಂದರೆ ಎಷ್ಟು ಗೌರವನೋ ಅಷ್ಟೇ ಪ್ರೀತಿ. ಅಮನ್ ಟ್ಯಾಲೆಂಟ್ ಬಗ್ಗೆ ಹೇಳಬೇಕು ಅಂದರೆ ಅವನೊಬ್ಬ ಆ್ಯಕ್ಟರ್ ಆಗಿ ಮಾತ್ರ ಅಲ್ಲ, ಅವನೊಬ್ಬ ಆ್ಯಂಕರ್ ಆಗಿ, ಡ್ಯಾನ್ಸರ್ ಆಗಿ, ಸಿಂಗರ್ ಆಗಿ ನನ್ನ ಕಣ್ಮುಂದೆ ಬರ್ತಾನೆ. ಈಗಾಗಲೇ ಅನೇಕ ಚಲನಚಿತ್ರಗಳಲ್ಲಿ ನಟಿಸಿ ಜನಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ಅಮನ್, ನಿನಗೆ ಇನ್ನೂ ಹೆಚ್ಚೆಚ್ಚು ಅವಕಾಶಗಳು ಸಿಗಬೇಕು, ಸಾಧನೆಯ ತುತ್ತ ತುದಿಗೆ ನೀನು ಏರಬೇಕು ಅಂತ ನಾನು ಬಯಸ್ತೇನೆ.
Aman S. Karkera, another name for hard work and dedication. I know him for the past 4 years, who has been my student. I feel happy that he is achieving many things in his life in such a young age. I am happy that he has got an opportunity to work in big screen cinemas like Toby and Sapta Sagaradaache Ello with great actors like Raj B. Shetty and Rakshit Shetty. I wish him all the very best for his future endeavors.
अगर एक छात्र के रूप में अगर अमन के बारे में कुछ कहा जा सकता है तो बहुत ही मेहनती लड़का है और जो भी उन्हें कक्षा में कार्य दिया जाता है वो सही समय पर देते हैं और जो भी किसी कारणवश वो शूटिंग के लिए कुछ समय के लिए बाहर जाते हैं तो तुरंत अगले दिन या 2-3 दिनों में अपना कार्य पूरा कर कर वो दे देते हैं और बहुत मेहनती है और अपने सहपाठियों के साथ अच्छी तरह से व्यवहार करते हैं और दूसरों की मदद करते हैं। और अगर देखा जाए तो बहुत ही एक होशियार लड़का कहा जा सकता है और पढ़ाई में भी आगे हैं। अगर कोई भी उन्हें कोई दुविधा हो या कोई संदेह हो किसी पाठ को लेकर, वो अध्यापिका के पास आकर अपना संदेह दूर करते हैं।
He greets as soon as I enter the class with a smile. Okay, and whenever we start interacting, asking questions, he keeps on asking questions.
Okay, with all full of enthu. That's a positive point. And as a person, he is very good human being. He's very down to earth, and he has a goal and an aim to be successful in the cinema world. So I wish from the heart so that he all his dreams get fulfilled in the field of cinema and it reaches to the height.
The one thing I like very much about Aman is that he's not only good at academics, he's also very good at extracurricular activities. He is into drama and into movies and everything. And very importantly, he is very respectable towards the teachers. He's always obedient. He does all his work on time. So his extracurricular activities have never been a problem for his academics. So I'm very proud to say that I have a student like Aman.
He was very good in the subject, and whatever doubts he had, he used to ask. Like if he was going out for shooting, he used to miss classes, 1 or 2, 3 classes. But he used to make sure that he used to come back to me and he used to ask the doubts. And whenever I am free, he used to come and he used to make a point that he would clarify his doubt. So he used to balance his both academics as well as his shooting, everything together very well. And the subject wise also, he was trying hard very much to get good marks. And he used to get good marks. Always he was struggling to get good marks in all the subjects.